ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಫೆಬ್ರವರಿ ಇಪ್ಪತ್ತೆಂಟು ವಿನೋಬ ರಸ್ತೆಯಲ್ಲಿರುವ ಕರ್ನಾಟಕ ಕಲಾಮಂದಿರದ ಸಭಾಂಗಣದಲ್ಲಿ ಜಿಲ್ಲಾಡಳಿತ ಮೈಸೂರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ಜಿಲ್ಲೆ ಹಾಗೂ ಶ್ರೀ ಬಂಜಾರ ಸೇವಾ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಶ್ರೀ ಸಂತ ಸೇವಾಲಾಲ್ ರವರ ಇನ್ನೂರ ಎಂಬತ್ತೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ನಗರದ ಅರಮನೆ ಆವರಣದ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಬೆಳ್ಳಿ ರಥದಲ್ಲಿ ಸಂತ ಸೇವಾಲಾಲ್ ರವರ ಭಾವಚಿತ್ರವನ್ನು ಅದ್ದೂರಿ ಮೆರವಣಿಗೆಯೊಂದಿಗೆ ಕಲಾಮಂದಿರದವರೆಗೂ ಮೆರವಣಿಗೆ ನಡೆಸಿ ಅಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಜಯಂತಿ ಮಹೋತ್ಸವದ ಎಲ್ಲ ಕಾರ್ಯಕ್ರಮವನ್ನು ಟಿ ನರಸೀಪುರ ಪಿಂಜರಾಪೋಲ್ ಗೋಶಾಲೆಯ ಶ್ರೀ ಸಾವಿರದ ಎಂಟು ಚೇತನಗಿರಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಯಿತು. ಅಂತೆಯೇ ವೇದಿಕೆ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ವಿಭಾಗದ ಜಂಟಿ ನಿರ್ದೇಶಕರಾದ ವಿ ಎನ್ ಮಲ್ಲಿಕಾರ್ಜುನ ಸ್ವಾಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೈಸೂರು ಜಿಲ್ಲೆಯ ಸಹಾಯಕ ನಿರ್ದೇಶಕರಾದ ಎಂ ಡಿ ಸುದರ್ಶನ್, ಮುಖ್ಯ ಭಾಷಣಕಾರರಾಗಿ ಅಂತಾರಾಷ್ಟ್ರೀಯ ಸಂಪನ್ಮೂಲ ತಜ್ಞರು, ಕಲಾವಿದರು ಹಾಗೂ ಸಾಹಿತಿಗಳಾದ ಡಾಕ್ಟರ್ ಇ ಆರ್ ಗೋವಿಂದಸ್ವಾಮಿ, ಶ್ರೀ ಬಂಜಾರ ಸೇವಾ ಸಂಘದ ಅಧ್ಯಕ್ಷರಾದ ಎನ್ ಸುಂದರ್, ಉಪಾಧ್ಯಕ್ಷರಾದ ಡಾಕ್ಟರ್ ಓಂಕಾರ್ ನಾಯಕ್, ಕಾರ್ಯದರ್ಶಿ ಚಂದ್ರಶೇಖರ, ಜಂಟಿ ಕಾರ್ಯದರ್ಶಿ ಕೃಷ್ಣ ನಾಯಕ್, ಖಜಾಂಚಿ ಮುನಿಸ್ವಾಮಿ ನಾಯಕ್, ರವಿ ನಾಯಕ್, ರಮೇಶ್ ನಾಯಕ್, ಮೇಘರಾಜ್ ರಾಥೋಡ್, ಅನಿಲ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸೇವಾಲಾಲ್ ಜಯಂತಿ ಇನ್ನೂರ ಎಂಬತ್ತೈದನೇ ಜನ್ಮದಿನೋತ್ಸವನ ನಾವು ಸರ್ಕಾರದ ವತಿಯಿಂದ ಮತ್ತೆ ಬಂಜಾರ ಸಹಕಾರ ಸಂಘಗಳು ಎಲ್ಲ ಇದರಿಂದ ಆಚರಿಸ್ಕೊಂತ ಇದ್ದೀವಿ. ಮತ್ತೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪೂಜೆ ಹೊರಟು ಕಲಾಕ್ಷೇತ್ರದವರೆಗೂ ಇದು ಪ್ರೊಸೆಷನ್ ಉಂಟು. ಮತ್ತೆ ಈಗ ನಾಲ್ಕು ಗಂಟೆ ನಾಲ್ಕೂವರೆ ನಂತರ ಸರ್ಕಾರಿ ಎಲ್ಲ ಸರ್ಕಾರಿ ಎಲ್ಲ ಆಫೀಸರ್ಸ್ ಆಫೀಸರ್ಸ್ ಎಲ್ಲ ಬಂದು ಹೋಗಿದ್ರು. ಮತ್ತೆ ನಮ್ಮ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ಎಂಟು ಎಂಟೂವರೆವರೆಗೂ ಪ್ರೋಗ್ರಾಮ್ ಮಾಡ್ತೀವಿ. ಇದು ಪ್ರತಿ ಪ್ರೋಗ್ರಾಮ್ ಸಾಂಸ್ಕೃತಿಕ ಕಾರ್ಯಕ್ರಮ, ಮತ್ತೆ ನಮ್ಮ ಲಂಬಾಣಿ ಕುಣಿತ, ಮತ್ತೆ ಹಾಡುಗಳು, ಮತ್ತೆ ಲಾವಣಿಗಳು, ಇದನ್ನೆಲ್ಲ ನಾವು ಮಾಡ್ತೀವಿ. ಮುನ್ಸ್ವಾಮಿ ನಾಯಕ, ಖಜಾಂಚಿ, ಬಂಜಾರ ಸೇವಾ ಸಂಘ, ಮೈಸೂರು.
ಸರ್, ಇದು ಇನ್ನೂರ ಎಂಬತ್ತೈದನೇ ಸಂತ ಸೇವಾಲಾಲ್ ಸರ್ದಾರ್ ಸಂತ ಸೇವಾಲಾಲ್ ಅವರ ಜಯಂತಿ ಮಹೋತ್ಸವ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಎಲ್ಲಾ ಬಂಜಾರ ಬಂಧುಗಳನ್ನ ನಾವು ಅಕ್ಕಪಕ್ಕ ಎಷ್ಟು ಬಂಜಾರ ಬಂಧುಗಳಿದೀವಿ, ಎಚ್ ಡಿ ಕೋಟೆ ತಾಲೂಕು, ಚಾಮರಾಜನಗರ, ಎಂಟೈರ್ KARNATAKAದಿಂದ ಮೈಸೂರಲ್ಲಿ ಯಾವ ಬಂಜಾರರು ಇದ್ದೀವಿ ಅವರೆಲ್ಲ ಇವತ್ತು ನಾವು ಸೇರಿ ಹಬ್ಬ ಮಾಡ್ತಾ ಇದ್ದೀವಿ. ನಮಗೆ ಜಿಲ್ಲಾಡಳಿತ ಕಲಾಮಂದಿರವನ್ನ ಬಿಟ್ಟು ಇವತ್ತೊಂದು ದಿವಸ ನಮಗೆ ತುಂಬಾ ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಸರ್ಕಾರ ಕೂಡ ನಮಗೆ ಭಾರಿ ಒಳ್ಳೆಯ ಪ್ರತಿ ವರ್ಷ ಸಂತ ಸೇವಾಲಾಲ್ ಜಯಂತಿಯನ್ನ ನಮಗೆ ಏರ್ ಏರ್ಪಾಡು ಮಾಡಿಕೊಟ್ಟಿದೆ. ಸೊ ಇವಾಗ ನಾವು ಅರಮನೆ ಆವರಣದ ಹನುಮಂತ ದೇವಸ್ಥಾನದಿಂದ ಪ್ರೊಸೆಷನ್ ಬಂದಿದ್ದೀವಿ. ಸೊ ನಮ್ಮ ಸ್ವಾಮೀಜಿಯವರು ಬಂದಿದ್ದಾರೆ. ಮತ್ತೆ ಇನ್ನೂ ಇತರ ಕಾರ್ಯಕ್ರಮಗಳು, ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡಿಬೇಕಾಗಿದೆ. ಸೊ ಈಗ ನಡೀತಾ ಇತ್ತು ಸರ್ ಮುಂದೆ.
ಸುಂದರ್ ಅಂತ, ನಾನು ಬಂಜಾರ ಸೇವಾ ಸಂಘ ಅಧ್ಯಕ್ಷ, mysuru.
सतगुरु सेवालाल महाराज की जय। अखंड मंडलाकारं व्याप्तम येन चराचरम तत्पदम दर्शितम येन तस्मै श्री गुरुवे नमः। एक ऐसे महान संत जो जगदम्बा माता के पुत्र कहे जाते हैं, जिनका नाम सतगुरु सेवालाल महाराज है। आज भारत में नहीं पूरे विश्व में सतगुरु सेवालाल महाराज का जन्म जयंती उत्सव मनाया जाता है। आज मैं mysore की पावन नगरी माता भवानी चामुंडेश्वरी जी के चंदन की नगरी में हूं और आप देख सकते हैं कि mysore के समस्त हिंदू समाज इकट्ठा होकर के सतगुरु सेवालाल महाराज भगवान की जन्म जयंती मनाता है। हमें सभी को ये गर्व और गौरव होना चाहिए कि ऐसे महान संत, ऐसी महान विभूतियां हमारे भारत देश में उत्पन्न होकर के, अवतरित होकर के ऐसा महान कार्य करके जाते हैं, तब जाकर के जनता जनार्दन उनकी खुशी में, उनकी याद के में, उनकी त्याग और तपस्या के लिए तत्पर खड़े रहते हैं। आज बड़ा खुशी का पल है हमारे लिए कि जो हमारे महापुरुषों ने जीवन जिया है, त्याग, करुणा, दया, शील, संतोष, वैराग्यमान होकर के और जीव मात्र के लिए सर्वे भवन्तु सुखिनः, सर्वे सन्तु निरामया, सर्वे भद्राणि पश्यन्तु मां कश्चित् दुख भाग भवेत्। मैं कह सकता हूं कि जिनका जो चिन्ह दिख रहा है, जिनका जो फोटो दिख रहा है, हमारी आत्माओं में विराजमान है। ऐसे महान संत युगों युगों तक आते रहे। भगवान की जो घोषणा है कि मैं कभी संत के रूप में आता हूं और मैं कभी स्वयं अवतरित होकर के आता हूं, तो मैं सतगुरु सेवालाल महाराज को हिंदू समाज का गौरव समझता हूं कि ऐसे महान संत, जब नवाबों का उन समय युग चल रहा था, तलवार की नोक पर धर्मांतरण किए जा रहे थे, गौ माता को आकर्षित किया जा रहा था, उस समय सतगुरु सेवालाल महाराज को गाय को पाल करके सभी गरीबों को साथ में जोड़ करके ये संदेश दिया था कि हम गाय का दूध पीने वाले लोग हैं और पर्यावरण का संरक्षण करने वाले लोग हैं। ऐसे सतगुरु सेवालाल महाराज की जन्म जयंती उत्सव mysore के तत्वाधान में हो रहा है। मैं अपार खुशी प्रकट करता हूं और आप सबको बहुत बहुत बधाई देता हूं। सतगुरु सेवालाल महाराज की जय।
ಕಳೆದ ಬಾರಿ ಇದೇ ಹದಿನೈದರಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸೇವಾಲಾಲ್ ಜಯಂತಿಯನ್ನು ಮಾಡಿದಾಗ KARNATAKA ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಆಗಮಿಸಿದ್ರು. ವಿಶೇಷವಾಗಿ ಅವರು ಸುರಗುಂಡನಕೊಪ್ಪಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿ ನಾಲ್ಕು ಲಕ್ಷ ಜನ ಸೇರಿದ್ರು ಕೂಡ ಹೋಗ್ಲಿಲ್ಲ ಅವರು. ಅವರು ಕಲಾಕ್ಷೇತ್ರಕ್ಕೆ ಬಂದು ಸರ್ಕಾರದ ಕಾರ್ಯಕ್ರಮ ಇದು ಅಂತ ಹೇಳಿ ಅಲ್ಲಿ ಬಂದು ನಮ್ಮ ಜೊತೆಗೆಲ್ಲ ಸೇರಿ ಬಹಳ ಚೆನ್ನಾಗಿ ಜನಾಂಗಕ್ಕೆ ಒಂದು ಶಾಲೆಯನ್ನ, ಒಂದು ಹಾಸ್ಟೆಲ್ ಅನ್ನ ಕೊಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಇವತ್ತು ಇಲ್ಲಿ ನಾವು mysuru ಜಿಲ್ಲಾ ವಲಯದಿಂದ ಸೇವಾಲಾಲ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೇವಾಲಾಲರ ಬಗ್ಗೆ ಹೇಳಬೇಕು ಅಂದ್ರೆ ಸೇವಾಲಾಲೇರ ಪ್ಯಾರೋ ಗೋರುಮ ನಾಮ ಚಲಾರೋ ಬಾಪು ವಾಗೋರೆ ತಾರೆ ನಾಮೇರೋ ಗೋರ ನಂಗಾರ ಹಮುನ ಗುರುವಿನ ಜ್ಞಾನ ಚೇನಿ ಜ್ಞಾನದೀನೋ ಕಾಲಜ್ಞಾನಿ ಸೇವಾಲಾಲರ ಡೇರಾವಾಳೋ ಗೋರಮಾಟಿ ಜಂಗ್ಲೆ ಮಾ ರೇತೆ ತೋರ ಡೇರಾ ಪಾಳ್ತೇತೆ ಗಾವಡಿ ಲವಾರ ಕೇಗೋ ತಿನ್ಸೆ ವರ್ಷೆ ರಾಂಗ ಗೋರ್ ಮಾರಿಯ ಕೇಸುಲ ವಾಗ ಬಾಯಾರಿ ವಾಣಿ ಕರಿಪಡಿ ಗೋರ್ ಬಾಂಧನ್ ಬೇಟೆ ಚ ವಾಣಿ. ಇದರ ಅರ್ಥ, ಪ್ರೀತಿಯ ಸೇವಾಲಾಲ ಸಮುದಾಯದಲ್ಲಿ ಹೆಸರುವಾಸಿ, ನಿನ್ನ ಹೆಸರಿನ ನಂಗಾರಿ, ನಮಗೆ ಗುರು ಇಲ್ಲದ ಜ್ಞಾನವಿಲ್ಲ, ಜ್ಞಾನ ಕೊಟ್ಟ ಕಾಲಜ್ಞಾನಿ ದೊರೆ ನೀನು. ಡೇರೆಯವ ಅಂದ್ರೆ ನಾವೆಲ್ಲ ಅಲೆಮಾರಿಗಳಾದಾಗ ಟೆಂಟಲ್ಲಿ ಇರ್ತಾ ಇದ್ವಿ. ಡೇರೆಯವ, ಜನಾಂಗದವ, ಕಾಡಿನವ, ಹೀಗೆ ಸಾಕ್ತದೆ ಅವರ ಹೆಸರು. ಹಸುಗಳನ್ನ ಸಾಕ್ತಿದ್ದಂಥವ್ರು ಮೂರ್ ಸಾವಿರ ವರ್ಷಗಳ ಹಿಂದೆಯೇ, ಮುನ್ನೂರು ವರ್ಷಗಳ ಹಿಂದೆಯೇ ಮುತ್ತುಗದ ಹೂವಿನಂತೆ ನೀನು ವಾಣಿಯನ್ನ ಕೊಟ್ಟೆ, ಆ ವಾಣಿಯಿಂದ ಈ ಸಮುದಾಯ ಇವತ್ತು ನೆಲೆಯನ್ನ ಕಂಡಿದೆ ಅನ್ನುವಂಥದ್ದು ಈ ಕಾವ್ಯದ ಭಾವಾರ್ಥ.
ಅರಮನೆ ಹತ್ರ ಕಾಯ್ತಾ ಇದ್ದೀನಿ, ಒಬ್ರು ಇಲ್ಲ, ನೀವು ಒಬ್ಬರೇ ಬರ್ತಿರೋದೀಗ. ಹಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.